Hi hello friends, welcome to my YouTube channel. ಇವತ್ತಿನ ಇನ್ನೊಂದು ಪಂದ್ಯ dc vs csk. ಇವತ್ತಿನ ಪಂದ್ಯದ ಪ್ರಿಡಿಕ್ಷನ್ ನೋಡುವುದಾದರೆ ತುಂಬ ಸುಲಭವಾಗಿಯೇ ಈ ಪ್ರಿಡಿಕ್ಷನ್ ಅನ್ನು ಹೇಳಬಹುದು. ಹೇಗೆ ಎಂದರೆ DC ತಂಡವು ಅಷ್ಟು ಅದ್ಭುತವಾಗಿ ಈ ಸೀಸನ್ನಲ್ಲಿ ಪರ್ಫಾರ್ಮೆನ್ಸ್ ನೀಡಿಲ್ಲ. ಇನ್ನು DC ತಂಡವು ಆಡಿರುವ ಎರಡೂ ಮ್ಯಾಚನ್ನು ಕೂಡ ಸೋತಿದೆ. ಇನ್ನು csk ತಂಡವು ನೋಡುವುದಾದರೆ ಆಡಿರುವ ಎರಡೂ ಪಂದ್ಯಗಳನ್ನು ಎರಡೂ ಕೂಡ ಜಯಶಾಲಿಯಾಗಿದೆ. ಇನ್ನು ಪಾಯಿಂಟ್ಸ್ ಟೇಬಲ್ನಲ್ಲಿ csk ತಂಡವು ಅಗ್ರಸ್ಥಾನದಲ್ಲಿದೆ, DC ತಂಡವು 9ನೇ ಸ್ಥಾನದಲ್ಲಿದೆ. ಹಾಗಾಗಿ ಈ ತಂಡಗಳಲ್ಲಿ ಯಾರು ಗೆಲ್ಲಬಹುದೆಂದು ನನ್ನ ಪ್ರಕಾರ ಹೇಳುವುದಾದರೆ csk ತಂಡವು ಈ ಪಂದ್ಯವನ್ನು ಗೆಲ್ಲುತ್ತದೆ. ಇನ್ನು ಈ ಪಂದ್ಯವು ಚೆಪಾಕ್ನಲ್ಲಿ ನಡೆಯುತ್ತಿದೆ. ಹೋಮ್ ಗ್ರೌಂಡ್ನಲ್ಲಿ csk ತಂಡವು ಯಾವ ರೀತಿ ಆಡಬೇಕೆಂಬುದು csk ತಂಡದ ಆಟಗಾರರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಅವರು ಅಡ್ವಾಂಟೇಜ್ ಕೂಡ csk ತಂಡದ ಆಟಗಾರರು ಪಡೆಯುತ್ತಾರೆ. ಇನ್ನು csk ತಂಡದ ಆಟಗಾರರ ಕಾನ್ಫಿಡೆನ್ಸ್ ಲೆವೆಲ್ ಸ್ವಲ್ಪ ಜಾಸ್ತಿನೇ ಇರುತ್ತದೆ. ಏಕೆಂದರೆ ಆಡಿರುವ ಎರಡೂ ಪಂದ್ಯಗಳಲ್ಲಿ ಎರಡನ್ನೂ ಕೂಡ ಜಯಶಾಲಿ ಆಗಿರೋದ್ರಿಂದ ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇರುತ್ತಂತಲೇ ಹೇಳಬಹುದು. ಇನ್ನು DC ತಂಡವು ಆಡಿರುವ ಎರಡೂ ಪಂದ್ಯಗಳಲ್ಲಿ ಎರಡೂ ಪಂದ್ಯವು ಸೋತಿರುವುದರಿಂದ ಕಾನ್ಫಿಡೆಂಟ್ ಲೆವೆಲ್ ಸ್ವಲ್ಪ ಕಮ್ಮಿಯಾಗಿಯೇ ಇರುತ್ತದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಬ್ಯಾಟಿಂಗ್ ಅಬ್ಬರ ಜೋರಾಗಿಯೇ ಇದೆ. ರಚಿನ್ ರವೀಂದ್ರ, ಗಾಯಕ್ವಾಡ್, ಅಜಿಂಕ್ಯ ರಹಾನೆ, ಶಿವಮ್ ದುಬೆ, ಜಡೇಜಾ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು ಬಹಳ ಅದ್ಭುತವಾಗಿ ಬ್ಯಾಟಿಂಗ್ ಮಾಡುತ್ತಿದ್ದಾರೆ. ಇನ್ನು DC ತಂಡದ ಬ್ಯಾಟಿಂಗ್ ನೋಡುವುದಾದರೆ ಡೇವಿಡ್ ವಾರ್ನರ್, ಮಾರ್ಷ್, ರಿಷಬ್ ಪಂತ್, ಅಕ್ಷರ್ ಪಟೇಲ್ ಅಷ್ಟೇನು ಬ್ಯಾಟಿಂಗ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಇನ್ನೂ ನೀಡಿಲ್ಲ. ಇವತ್ತಿನ ಪಂದ್ಯ ಒನ್ ಸೈಡ್ ಮ್ಯಾಚ್ ಆಗಬಹುದು. ವೀಕ್ಷಕರೇ, ನಮ್ಮ ಪ್ರಕಾರ csk ತಂಡ ಗೆಲ್ಲಬಹುದು. ಇನ್ನು ಈ ಪಂದ್ಯದಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ IPL ಅಪ್ಡೇಟ್ಸ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.